ಭಾರತದ ದಕ್ಷಿಣ ಭಾಗ, ಕರ್ನಾಟಕದ ಹುಲಿಗಳ ನಾಡು ಎಂದೇ ಪ್ರಸಿದ್ಧವಾಗಿರುವ ಚಾಮರಾಜನಗರ. ಸುಂದರವಾದ ಪರ್ವತ ಶ್ರೇಣಿಗಳು, ದಟ್ಟವಾದ ಅರಣ್ಯ, ನದಿಗಳು, ಝರಿಗಳು. ಈ ಸುಂದರ ಪ್ರದೇಶದ ಒಂದು ಭಾಗವಾದ ಮಲೈ ಮಹದೇಶ್ವರ ಬೆಟ್ಟ ನನ್ನ ಪ್ರದೇಶ. ನನ್ನ ವಂಶಸ್ಥರು ಮಲೈ ಮಹದೇಶ್ವರ, ಅಯ್ಯಪ್ಪ ಮತ್ತು ದುರ್ಗಾಳನ್ನು ಹೊತ್ತು ತಿರುಗುತ್ತಾರೆ. ನಾನು ಹುಲಿ, ಈ ದೇಶದ ರಾಷ್ಟ್ರೀಯ ಪ್ರಾಣಿ, ಮಲೈ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಓಡಾಡಿಕೊಂಡು ಇದ್ದೆ. ನಾನು ನಾಲ್ಕು ಮಕ್ಕಳಿಗೆ ಜನ್ಮ ನೀಡಿದೆ. ಕಾಡಿನಲ್ಲಿ ದಿನೇ ದಿನೇ ನನ್ನ ಮಕ್ಕಳಿಗೆ ಅಪಾಯ ಹೆಚ್ಚುತ್ತಲೇ ಇತ್ತು. ನನಗೊಬ್ಬಳಿಗೆ ನನ್ನ ಮಕ್ಕಳನ್ನು ರಕ್ಷಿಸಲು ಕಷ್ಟವಾಗುತ್ತಿತ್ತು. ಮಕ್ಕಳ ರಕ್ಷಣೆಗಾಗಿ ನಾನು ಕಾಡನ್ನು ಬಿಟ್ಟು ಗ್ರಾಮದ ಬಳಿ ಬಂದಿದ್ದೆ. ಅದೇ ನಾನು ಮಾಡಿದ ದೊಡ್ಡ ಮತ್ತು ಕೊನೆಯ ತಪ್ಪು. ಪ್ರಾಣಿಗಳ ಕ್ರೂರತ್ವಕ್ಕಿಂತ ಮಾನವನ ಕಟುಕುತನವೇ ಹೆಚ್ಚು. ನಾನು ಗ್ರಾಮದ ಬಳಿ ಬಂದರೂ ಮನುಷ್ಯರಿಗೆ ಯಾವ ತೊಂದರೆಯೂ ಕೊಟ್ಟಿರಲಿಲ್ಲ. ಯಾರ ಪ್ರಾಣಕ್ಕೂ ಹಾನಿ ಮಾಡಿರಲಿಲ್ಲ. ಹಸಿವಿನಿಂದ ಅವರು ಸಾಕಿದ್ದ ಒಂದೆರಡು ದನಗಳನ್ನು ತಿಂದಿದ್ದೆ. ನಾನೇನು ಮಾಡಲಿ, ಪ್ರಕೃತಿಯಲ್ಲಿ ನಮ್ಮ ಸೃಷ್ಟಿಯೇ ಹಾಗೆ. ನಮಗೆ ಕೊಲ್ಲುವ ಯಾವ ಉದ್ದೇಶವೂ ಇಲ್ಲ. ತರಕಾರಿ, ಹಣ್ಣು ಮತ್ತು ಸೊಪ್ಪು ಮುಂತಾದ ಸಸ್ಯಾಹಾರಿ ಆಹಾರವನ್ನು ತಿಂದು ಬದುಕಬಹುದಾದ ನೀವೇ ಬಾಯಿ ಚಪಲಕ್ಕಾಗಿ ಮಾಂಸವನ್ನು ತಿನ್ನುತ್ತೀರಾ? ಸೃಷ್ಟಿಯಲ್ಲಿ ನಾನು ಮಾಂಸಾಹಾರಿ. ನನಗೆ ಕೈಗೆ ಸಿಕ್ಕ ಬೇಟೆಯನ್ನು ಕೊಂದು ನನ್ನ ಹಸಿವು ನೀಗಿಸುವುದರಲ್ಲಿ ತಪ್ಪೇನಿದೆ? ಜೂನ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದು. ನಾನು ನನಗೆ ಸಿಕ್ಕ ಬೇಟೆಯ ಹಸುವನ್ನು ಕೊಂದಿದ್ದೆ. ನಾನು ನೀರಿಗಾಗಿ ಕೆರೆಯ ಬಳಿ ಹೋಗಿದ್ದೆ. ನಾನು ಹಿಂತಿರುಗಿ ಬರುವಷ್ಟರಲ್ಲಿ ನನ್ನ ಬೇಟೆಯಾದ ಹಸುವಿನ ಮಾಂಸದ ಮೇಲೆ ಪಾಪಿಗಳು ಕೀಟನಾಶಕವನ್ನು ಸಿಂಪಡಿಸಿದರು. ವಿಷದ ಅರಿವಿಲ್ಲದೆ ನಾನು ಮತ್ತು ಬದುಕಿ ಬಾಳಬೇಕಾದ ನನ್ನ ಮಕ್ಕಳು ವಿಷದ ಮಾಂಸವನ್ನು ತಿಂದು ಮೃತಪಟ್ಟೆವು.
ನನಗೆಂಥ ವಿಪರ್ಯಾಸ! ಕಾಡಿನಲ್ಲಿ ನನ್ನ ಮಕ್ಕಳಿಗೆ ರಕ್ಷಣೆ ಇಲ್ಲ ಎಂದು ಮಕ್ಕಳ ರಕ್ಷಣೆಗಾಗಿ ನಾನು ನಾಡಿನ ಕಡೆಗೆ ಬಂದರೆ ಇಲ್ಲೂ ಕೂಡ ನಮಗೆ ಬದುಕಲು ಬಿಡಲಿಲ್ಲ. ಒಟ್ಟಿನಲ್ಲಿ ಸಾವು ನಮಗೆ ಕಟ್ಟಿಟ್ಟ ಬುತ್ತಿ.
ನಾವು ಮೃತಪಟ್ಟಿ ಮೂರು ದಿನಗಳ ಬಳಿಕ ಅಂದರೆ ಜೂನ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರಂದು ಕಾಡಿನಲ್ಲಿ ಗಸ್ತು ತಿರುಗುವವರು ನಮ್ಮ ಮೃತದೇಹವನ್ನು ನೋಡಿ ಅರಣ್ಯ ಇಲಾಖೆಗೆ ಸುದ್ದಿಯನ್ನು ತಿಳಿಸಿದರು. ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಘಟನೆಯನ್ನು ಪರಿಶೀಲಿಸಿ ವಿಷವನ್ನು ಹಾಕಿದ ಪಾಪಿಗಳಿಗೆ ವನ್ಯಜೀವಿ ಸಂರಕ್ಷಣೆಯ ಕಾಯ್ದೆಯ ಅಡಿಯಲ್ಲಿ ಅವರಿಗೆ ಸೂಕ್ತವಾದ ಶಿಕ್ಷೆಯನ್ನು ನೀಡಿದರು. ಅವರಿಗೆ ಶಿಕ್ಷೆ ಕೊಡಲಿ ಬಿಡಲಿ, ನಾನಾಗಲಿ ಮತ್ತು ನನ್ನ ಮಕ್ಕಳಾಗಲಿ ಬದುಕಿ ಬರುವುದಿಲ್ಲ. ನಮ್ಮ ಜೀವನ ಇಲ್ಲಿಗೆ ಮುಕ್ತಾಯವಾಯಿತು.
ನಮಗೆ ನಾಡಿಗೆ ಬರುವ ಯಾವ ಉದ್ದೇಶವೂ ಇಲ್ಲ, ಇಷ್ಟವೂ ಇಲ್ಲ. ನಮ್ಮ ವಾಸಸ್ಥಳವಾದ ಕಾಡನ್ನು ಅಕ್ರಮವಾಗಿ ವ್ಯವಸಾಯ ಹೆಸರಿನಲ್ಲಿ ಆಕ್ರಮಿಸಿಕೊಂಡಿರುವುದು ನಿಮ್ಮ ತಪ್ಪು. ಒಂದು ವೇಳೆ ನೀವು ಆಕ್ರಮಿಸಿಕೊಳ್ಳದಿದ್ದರೆ ಕಾಡಿನ ಹೊರವಲಯದಲ್ಲಿ ನಮ್ಮ ಮಕ್ಕಳ ರಕ್ಷಣೆಯನ್ನು ಮಾಡಿ ಅಲ್ಲಿ ಸಿಗುವ ಜಿಂಕೆಯನ್ನು ಇನ್ಯಾವುದೋ ಸಣ್ಣ ಪ್ರಾಣಿಯನ್ನು ಬೇಟೆಯಾಡಿ ನಮ್ಮ ಹಸಿವನ್ನು ನೀಗಿಸಿಕೊಳ್ಳುತ್ತಿದ್ದೆವು. ತಪ್ಪೆಲ್ಲ ನಿಮ್ಮ ಕಡೆ ಇದ್ದು ನಮ್ಮನ್ನು ಕೊಲ್ಲುವುದು ಹೇಗೆ? ಬದುಕಲು ನಿಮಗೆಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ನಮಗೂ ಕೂಡ ಇದೆ.
ಪುರಾತನ ಕಾಲದಿಂದಲೂ ನಿಮ್ಮ ಶೌರ್ಯವನ್ನು ಪ್ರದರ್ಶಿಸಲು ಗುಂಡಿನಿಂದ ಬೇಟೆಯಾಡುತ್ತಿದ್ದರು. ನಿಮ್ಮಲ್ಲಿ ಅಷ್ಟೂ ಸಾಮರ್ಥ್ಯವಿದ್ದರೆ ಗುಂಡಿನಿಂದ ಬಿಟ್ಟು ಅಥವಾ ದೂರದಿಂದ ಹೊಡೆಯುವ ಬಿಲ್ಲು ಬಾಣಗಳನ್ನು ಬಿಟ್ಟು ನೀವೇ ತಯಾರಿಸಿದಂಥ ಕತ್ತಿ ಅಥವಾ ಮಚ್ಚನ್ನು ತೆಗೆದುಕೊಂಡು ನಮಗೆ ಮುಖಾಮುಖಿಯಾಗಿ ಇಲ್ಲಿ ತೋರಿಸಿ ನಿಮ್ಮ ಸಾಮರ್ಥ್ಯವನ್ನು. ನನ್ನ ಗರ್ಜನೆಗೆ ನಿಮ್ಮ ಹೃದಯ ನಿಂತು ಹೋಗುತ್ತೆ. ನನ್ನ ಒಂದು ಪ್ರಹಾರಕ್ಕೆ ನಿಮ್ಮ ತಲೆಬುರುಡೆ ಸೀಳಿ ಹೋಗುತ್ತೆ. ಇದನ್ನು ಬಿಟ್ಟು ಎಲ್ಲೋ ದೂರದಿಂದ ಗುಂಡು ಹೊಡೆದು ನಮ್ಮನ್ನು ಕೊಲ್ಲುವ ಈ ನಿಮ್ಮ ಸಾಮರ್ಥ್ಯಕ್ಕೆ ಧಿಕ್ಕಾರವಿರಲಿ. ಕೆಲಕಾಲ ಕಾಯಿ ಮನುಷ್ಯನೇ, ಇದೇ ರೀತಿ ಪ್ರಕೃತಿಯನ್ನು ಹಾನಿ ಮಾಡಿದರೆ ನಿನಗೆ ಕುಡಿಯಲು ಒಂದು ಹನಿ ನೀರು ಸಹ ಸಿಗುವುದಿಲ್ಲ, ತಿನ್ನಲು ಆಹಾರ ಸಿಗುವುದಿಲ್ಲ. ನೀವು ನರಳಿ ನರಳಿ ಸಾಯುತ್ತೀರಾ. ನಿಮ್ಮ ಎಲ್ಲ ಅಟ್ಟಹಾಸಕ್ಕೂ ನಿಸರ್ಗ ಮಾತೆ ಉತ್ತರ ಕೊಡುತ್ತಾಳೆ. ನಿಮ್ಮ ವಿನಾಶದ ಕಾಲ ಬಹು ಹತ್ತಿರದಲ್ಲಿದೆ.
ಕೇಳಿದಿರಲ್ಲ ಸ್ನೇಹಿತರೆ, ಹುಲಿಯ ಮನದಾಳದ ಮಾತುಗಳನ್ನು. ಗೆಳೆಯರೇ, ಹುಲಿ ಆಹಾರ ಸರಪಳಿಯಲ್ಲಿ ಪ್ರಥಮ ಸ್ಥಾನದಲ್ಲಿರುವ ಪ್ರಾಣಿ, ಅಂದರೆ ಟರ್ಷರಿ ಕನ್ಸ್ಯೂಮರ್. ಈ ಗುಂಪಿಗೆ ಸೇರಿದ ಪ್ರಾಣಿಗಳು ಪರಿಸರ ಸಮತೋಲನವನ್ನು ಕಾಪಾಡಲು ಪ್ರಮುಖ ಪಾತ್ರ ವಹಿಸುತ್ತದೆ. ಒಂದು ವೇಳೆ ಈ ಪ್ರಾಣಿಗಳು ನಶಿಸಿ ಹೋದರೆ ಪರಿಸರ ಅಸಮತೋಲನದಿಂದ ಹಲವು ಸಮಸ್ಯೆ ಉಂಟಾಗುತ್ತದೆ. ವೀಕ್ಷಕರೇ, ಈಗಾಗಲೇ ಈ ಪ್ರಮುಖ ಪ್ರಾಣಿಗಳಿಗೆ ಆವಾಸ ಸ್ಥಾನ ನಷ್ಟ, ಮಾನವ ವನ್ಯಜೀವಿ ಸಂಘರ್ಷ ಮತ್ತು ಅವುಗಳ ಚರ್ಮ ಮತ್ತು ಮೂಳೆಗಳಿಗಾಗಿ ಅಕ್ರಮ ಬೇಟೆ ಹಾಗೂ ವಾತಾವರಣ ಬದಲಾವಣೆಯಿಂದ ಈ ಪ್ರಾಣಿಗಳು ಸಂಕಷ್ಟದಲ್ಲಿವೆ. ಇದರ ರಕ್ಷಣೆಯ ಹೊಣೆ ಬರೀ ಅರಣ್ಯ ಇಲಾಖೆ ಮಾತ್ರವಲ್ಲದೆ ನಾವು ಕೂಡ ಇದರ ಜವಾಬ್ದಾರಿ ತಗೋಬೇಕು. ಹುಲಿ ಎಂದರೆ ಆರೋಗ್ಯಕರವಾದ ಕಾಡು. ಎಲ್ಲಿ ಅತಿ ಹೆಚ್ಚು ಹುಲಿ ಇರುತ್ತದೋ ಅಲ್ಲಿ ಹಚ್ಚ ಹಸಿರಾದ ಕಾಡು ಇರುತ್ತದೆ, ಉತ್ತಮವಾದ ಜೀವ ವೈವಿಧ್ಯತೆ ಇರುತ್ತದೆ. ಬಂಧುಗಳೇ, ಎರಡು ಶತಮಾನಗಳ ಹಿಂದೆ ಸರಿಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ಹುಲಿಗಳು ಪ್ರಪಂಚಾದ್ಯಂತ ಇತ್ತು. ಈಗ ಐದು ಸಾವಿರದ ಐನೂರ ಎಪ್ಪತ್ನಾಲ್ಕು ಹುಲಿಗಳು ಇವೆ. ಅದರಲ್ಲೂ ಮೂರು ಸಾವಿರದ ಆರುನೂರ ಎಂಬತ್ತೆರಡು ಹುಲಿಗಳು ನಮ್ಮ ಭಾರತದಲ್ಲಿಯೇ ಇವೆ. ಈ ಹುಲಿಗಳ ಬೇಟೆಗೆ ಬುನಾದಿ ಹಾಕಿದ್ದು ಪ್ರಾಚೀನ ಭಾರತದ ರಾಜ ಮಹಾರಾಜರಾಗಿದ್ದರೂ ಸಹ ತಮ್ಮ ಶೌರ್ಯ ಪ್ರದರ್ಶಿಸಲು ಮತ್ತು ಅದರ ಉಗುರು, ಚರ್ಮ, ಮೂಳೆಗಳಿಗೆ ವಿದೇಶದಲ್ಲಿ ಬೇಡಿಕೆ ಇದ್ದ ಕಾರಣ ಇವುಗಳನ್ನು ಅತಿ ಹೆಚ್ಚು ಬೇಟೆಯಾಡಿದ್ದು ಮೈಸೂರು ಅರಸರು ಮತ್ತು ಬ್ರಿಟಿಷರು. ಹಾಗೆಂದು ಹುಲಿಯನ್ನು ಗುಂಡು ಮತ್ತು ಬಿಲ್ಲುಬಾಣಗಳನ್ನು ಹೊರತುಪಡಿಸಿ ಬೇರೆ ಯಾವ ಆಯುಧಗಳನ್ನು ಹಿಡಿದು ಒಂದು ಪೂರ್ಣಪ್ರಮಾಣವಾದ ಹುಲಿಯನ್ನು ಕೊಲ್ಲುವುದು ಕಷ್ಟ ಮಾತ್ರವಲ್ಲ, ಅದು ಅಸಾಧ್ಯವಾದ ಕಾರ್ಯ. ಹುಲಿಯ ಪಂಜಿನ ಪ್ರಹಾರವು ಸರಾಸರಿ ನೂರೈವತ್ತು ಕೆಜಿಯಷ್ಟು ತೂಗುತ್ತದೆ. ಹೀಗಿರುವಾಗ ಮುಖಾಮುಖಿಯಾಗಿ ಹುಲಿಗಳನ್ನು ಕೊಲ್ಲುವುದು ಅಸಾಧ್ಯದ ಮಾತು. ಹಾಗಾಗಿ ಎಲ್ಲೋ ದೂರದಿಂದ ಗುಂಡು ಮತ್ತು ಬಿಲ್ಲುಬಾಣದಿಂದ ಹೊಡೆದು ಹುಲಿಗಳನ್ನು ಕೊಂದು ನಾನು ಮಹಾಸಾಹಸಿ ಎಂದು ತೋರಿದ ನಮ್ಮ ಹಳೆಯ ರಾಜರು ಬ್ರಿಟಿಷರನ್ನು ನೋಡಿದಾಗ ಅದು ನಮಗೆ ಮೂರ್ಖತನ ಎನಿಸುತ್ತದೆ. ಅದಾಗಿರಲಿ, ಪ್ರಕೃತಿಗೆ ಮನುಷ್ಯನು ಮಾಡಿರುವ ಹಾನಿ ಬಹಳಷ್ಟಿದೆ. ಅದರ ಪ್ರತಿಫಲವಾಗಿ ಈಗಾಗಲೇ ಜಾಗತಿಕ ತಾಪಮಾನ ಹೆಚ್ಚಾಗಿ ಹಿಮನದಿಗಳು ಕರಗುತ್ತಿದೆ, ಸಮುದ್ರದ ಮೊತ್ತ ಹೆಚ್ಚಾಗುತ್ತಿದೆ, ಪ್ರಾಣಿಗಳ ಆವಾಸ ಸ್ಥಾನಕ್ಕೆ ನಷ್ಟವಾಗುತ್ತಿದೆ.
ಅಷ್ಟು ಸಾಲದು ಅಂತ ಮರಳುಗಾಡುಗಳು ಅಗಲವಾಗುತ್ತಿದೆ. ಗೆಳೆಯರೇ, ಭೂಮಿ ಬಿಸಿಯಾಗುವುದು ಮತ್ತೆ ತಣ್ಣಗಾಗುವುದು ಅದು ಭೂಮಿಯ ಸಹಜ ಕ್ರಿಯೆ. ಹೀಗಿರುವಾಗ ಪ್ರಕೃತಿಯನ್ನು ಕಾಪಾಡಲು ನಾವು ಯಾರು? ಹೆಚ್ಚಾಗುತ್ತಿರುವ ಜಾಗತಿಕ ತಾಪಮಾನವನ್ನು ನಾವು ವೇಗಗೊಳಿಸುತ್ತಿದ್ದೇವೆ ಅಷ್ಟೇ. ಬಂಧುಗಳೇ, ಭೂಮಿಗಾಗಲಿ ಮತ್ತೆ ಪರಿಸರ ಸಮತೋಲನಕ್ಕಾಗಲಿ ಏನೇ ಹಾನಿಯಾದರೂ ತನ್ನನ್ನು ತಾನು ಸರಿಪಡಿಸಿಕೊಳ್ಳುವ ಶಕ್ತಿ ಇದೆ. ಇದಕ್ಕೆ ಹೋಮೋಸ್ಟ್ಯಾಟಿಕ್ ಎಂದು ಕರೆಯುತ್ತಾರೆ. ಹೀಗಿರುವಾಗ ಪ್ರಕೃತಿಯನ್ನು ಉಳಿಸಿ ಎನ್ನುವುದರ ಬದಲು ಪ್ರಕೃತಿಯಿಂದ ನಮ್ಮನ್ನು ನಾವು ಉಳಿಸಿಕೊಳ್ಳಬೇಕೆಂದು ಹೇಳಬಹುದು. ಇದಾಗಿತ್ತು ಇವತ್ತಿನ ವಿಶೇಷ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.